Hi Anu madam.
Hello Seema.
Good morning.
Very good morning.
ಅಬ್ಬಬ್ಬಬ್ಬ, ಬಂದ್ಬಿಟ್ಟ ಸ್ಯಾರಿ ಇದು.
ಬಂದ್ಬಿಡ್ತಪ್ಪ, ಹೈ ಡಿಮ್ಯಾಂಡ್ ಇದ್ದಂತಹ ಸ್ಯಾರಿ ರೀಸ್ಟಾಕ್ ಆಗಿದೆ.
ಹಾಂ ಹಾಂ
ಅರೌಂಡ್ 150 ಪೀಸಸ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೋಬೇಕು.
ಎಷ್ಟು ಜನ ಗೊತ್ತಾ, ಆ ಸ್ಯಾರಿ ತರಿಸಿ ಮೇಡಮ್, ಆ ಸ್ಯಾರಿ ತರಿಸಿ ಮೇಡಮ್.
ಹೌದು ಹೌದು, ನೋಡಿ ಈ ಸೀರೆ ಅಂತೂ ಇದು ಮೈಸೂರ್ ಸಿಲ್ಕ್ ಫಸ್ಟ್ ಕಾಪಿ ಡ್ಯೂಪ್ಲಿಕೇಟ್ ಆಯ್ತಾ?
ಹಾಂ, ಓಹೋ,
First copy of Mysore silk ಅಂತ ಹೇಳ್ಬೋದು. ಸುಮ್ಮನೆ ಏನೋ ಹೇಳಿ ಕೊಡೋ ಅಂಥದ್ದಿಲ್ಲ.
ತುಂಬ ಚೆನ್ನಾಗಿದೆ.
ಇದು ಡ್ಯೂಪ್ ಅಂತ ನಾನು ಮುಂಚೆನೆ ಹೇಳ್ತಾ ಇದ್ದೀನಿ, ಇದು ಡ್ಯೂಪೆ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ತುಂಬಾ ಎಲಿಗೆಂಟ್ ಆಗಿ ಕಾಣುತ್ತೆ. ಹಾಗೆ ಇದು ನೋಡಿ ಇಲ್ಲಿ ಸೆರಗು ಆಯ್ತಾ?
ಸರಿ, ಚೆನ್ನಾಗಿದೆ ಅಲ್ವಾ? Colour combination ಚೆನ್ನಾಗಿದೆ.
Dry wash, completely dry wash, no hand wash ಸ್ನೇಹಿತರೆ.
ಹ್ಞೂ
ಹಾಗೆ ಬ್ಲೌಸ್. ತುಂಬಾ ಜನ ಹೇಳ್ತಿರ್ತೀರಾ ಮೇಡಮ್ ನಿಮ್ಮ ಹತ್ರ ಐಟಮ್ ಬಂದ್ರೆ ಹಿಂಗೆ ಖಾಲಿ ಆಗ್ಬಿಡುತ್ತೆ ಅಂತ.
ಓಕೆ,
ಸೊ ಅದಕ್ಕೋಸ್ಕರ ಜಾಸ್ತಿನೇ ಐಟಮ್ ತರಿಸಿದೀನಿ. ಇನ್ನು ಮೂಟೆಗಳಲ್ಲಿ ತುಂಬಾ ಐಟಮ್ ಇದೆ ಬಿಚ್ಚೋದು, ಟೆನ್ಷನ್ ತಗೋಬೇಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಟೆನ್ಷನ್ ತಗೊಳಂಗೆ ಇಲ್ಲ, ಬೇಗ ಬೇಗ ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ಳಿ.
ಯಾರಿಗೆ ಸಿಗುತ್ತೆ ಯಾರಿಗೆ ಸಿಗಲ್ಲ ಗೊತ್ತಿಲ್ಲ ಆಯ್ತಾ?
Okay,
This was the first item. Look wise ಅಂತೂ ಸೂಪರ್.
ಒಂದು ಮಾತು ಹೇಳಲಾ, ನಿಮ್ಮ ಲಿಪ್ಸ್ಟಿಕ್ಕು ಆ ಸ್ಯಾರಿಗೆ ಫುಲ್ ಮ್ಯಾಚ್ ಆಗ್ಬಿಟ್ಟೈತೆ ಫೋನಲ್ಲಿ.
ಹೇಳಿ ಇದನ್ನು ಹಚ್ಚಿದ್ ನಾನೇ ಅಂತಾನು ಹೇಳಿ. ಮುಖಕ್ಕೆ ಕ್ರೀಮ್ ಹಚ್ಕೊಳ್ಳಲ್ಲ ಏನ್
ಹಚ್ಸಿದು ಏನು ಹಚ್ಚಲ್ಲ. ಈಗ ಓನರ್ ಅಂತ ಯಾರು ಹೇಳ್ತಾರ ನೋಡಿ, ಸ್ವಲ್ಪನೂ ಏನು ಮೇಕಪ್ ಇಲ್ಲ ಏನಿಲ್ಲ, ನ್ಯಾಚುರಲ್ ಆಗಿ ಇರ್ತಾರೆ ಹಂಗೇನೆ. ಓಕೆನಾ?
ಡೈಲಿ ಪೇಂಟ್ ಬಳ್ಕೊಂಡ್ರೆ ಬೈತಾರೆ ಸೀಮಾ ಜನ.
ಪೇಂಟ್ ಎಲ್ಲ ನಾನು ಹೇಳ್ತಾ ಇದ್ದೆ, ಮೇಕಪ್.
ಮೇಕಪ್ ಅಂದ್ರೆ ಪೇಂಟ್, ಲಿಪ್ಸ್ಟಿಕ್ ಹಚ್ಕೊಂಬನ್ನಿ ಅಂತ ಹೇಳಿ.
ಸುಮ್ಮನೆ ರೀ, ಇವರು ಒಬ್ರು ಕಮ್ಮಿ ಇದ್ರು ಇಲ್ಲಿ.
ಸೊ ಸೀಮಾನೇ ಅಪ್ಪ, lipstick credit goes to Seema. Seema ಅವರು ಲಿಪ್ಸ್ಟಿಕ್ ಹಚ್ಕೊಳ್ಳಿ ಮೇಡಮ್, ಯಾವಾಗ್ಲೂ ಹಿಂಗೆ ಇರ್ತೀರಾ ಅಂತ ಬೈದು ಬೈದು ಲಿಪ್ಸ್ಟಿಕ್ ಹಚ್ಚಿದ್ದಾರೆ.
ಹಾಂ, okay.
So the next colour is beautiful ಆಗಿರುವಂತಹ colour sky blue.
Grey with sky blue,
Wow, ಹೆಂಗಿದೆ ಸೀಮಾ ಈ ಕಲರ್
super, ಸಖತ್ತಾಗಿದೆ. ನಿಮ್ಮ ಮೇಲೆ ಯಾವ ಕಲರ್ ಚೆನ್ನಾಗಿ ಕಾಣಲ್ಲ ಅದು ಹೇಳಿ ಫಸ್ಟು.
ಅಲ್ವಾ? ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೂ ಅಷ್ಟೇ ಸಕ್ಕದಾಗಿ ಕಾಣುತ್ತೆ ವೇರ್ ಮಾಡಿದ್ರು.
Okay,
Price ₹2450 with free shipping.
with free shipping. Okay
So world wide shipping ಇರುತ್ತೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಅಂದ್ರೆ out of Karnataka extra shipping charges ಇರುತ್ತೆ. ಪ್ಲೀಸ್ ಅದನ್ನ ನೀವೇ ಬೇರ್ ಮಾಡಬೇಕಾಗತ್ತೆ.
okay ಓಕೆ,
ಆಲ್ ಓವರ್ ವರ್ಲ್ಡ್ ನಮ್ದು ಹೋಗುತ್ತೆ ಕೊರಿಯರ್. ಸೊ ಇದು ಸೆಕೆಂಡ್ ಸ್ಯಾರಿ, ಸೇಮ್ ಆಸ್ ಯೂಶುವಲ್ ಸೆರಗ್ ಬರುತ್ತೆ.
ಸಖತ್ತಾಗಿದೆ. ಹ್ಞೂ, ಸಖತ್ತಾಗಿದೆ.
ಸೀಮಾ, ಇದು ಹೇಗಿದೆ ಕಲರ್?
ಎಲ್ಲರೂ ಜಾಸ್ತಿ ಇದೆ ಕೇಳೋದು.
ಇದೊಂಥರ ಮೆಹಂದಿ ಗ್ರೀನ್ ಕಲರ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಕಲರು.
ಹ್ಞೂ ಹ್ಞೂ ಡಿಫ್ರೆಂಟ್ ಆಗಿದೆ.
ಹೌದು, ಇದಕ್ಕೇನಾದ್ರೂ ನೀವು ಜುಮ್ಕಿ ಹಾಕೊಂಡು ರೆಡಿ ಆಗ್ಬಿಟ್ರಂತೂ ಸಖತ್ತಾಗಂದ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ಬಂದು ಸೆರಗು, as usual blouse same running blouse ಬರುತ್ತೆ ಆಯ್ತಾ?
ಓಕೆ, ಹ್ಞೂ ಹ್ಞೂ
ಸೊ ಬೇಗ ಬುಕ್ ಮಾಡ್ಕೋಬೇಕು ಸ್ನೇಹಿತರೆ, ಯಾಕಂದ್ರೆ ಸಿಗತ್ತೆ ಅಂತ ನಾನು ಹೇಳಕ್ ಆಗಲ್ಲ, ಮೊದಲೇ ಹೇಳ್ತಾ ಇದ್ದೀನಿ.
ಓಕೆ, ಅದೇ.
ಇದಿಷ್ಟು ಐಟಮ್ ಇದೆ. ಸೊ ಅದಲ್ಲದೆ ಇನ್ನೊಂದು ಮೂಟೆ ಇದೆ, ಬೇಗ ಬುಕ್ ಮಾಡ್ಕೊಳ್ಳಿ. ಇದು ನೋಡಿ, ಇದು ಲಾಸ್ಟ್ ಟೈಮು ಹೈ ಡಿಮ್ಯಾಂಡ್ ಇದ್ದಂತಹ ಕಲರ್ ಅಂತ ಹೇಳ್ಬೋದು.
ವಾವ್,
ತುಂಬಾ ಅಂದ್ರೆ ತುಂಬಾನೇ ಡಿಮ್ಯಾಂಡ್ ಇತ್ತು ಈ ಸ್ಯಾರಿಗೆ.
ಹೌದು.
ಸೊ ಈ ರೀತಿ ಬರುತ್ತೆ. So as usual same blouse ಬರುತ್ತೆ ಆಯ್ತಾ? ಪ್ಲೇನ್ ಬ್ಲೌಸ್ ಬರುತ್ತೆ. ಈ ರೀತಿ ನೀವು ಡಿಸೈನ್ ಮಾಡ್ಸಾದ್ರೂ ಹಾಕೋಬಹುದು.
ಓಕೆ,
Price 2450 rupees.
50 Rupees.
ವಾವ್,
ಇದು ಹೇಗಿದೆ ಕಲರ್ ಸೀಮಾ?
ಸಖತ್ತಾಗೈತೆ.
ಇದು ಅಷ್ಟೇ, ನಾ ಹೇಳದ್ನಲ್ಲ, ಜುಮ್ಕಿನ ಹಾಕೊಂಡು ಎಸ್ಪೆಷಲಿ ಬೆಂಟೆಕ್ಸ್ ಬಾರ್ಡ್ರಿಗೆ, ಅದರಲ್ಲೂ ಈ ಫ್ಲೋರಲ್ ಪ್ರಿಂಟ್ ಇರೋದ್ರಿಂದ ಸಖತ್ತಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಏನು ಗೊತ್ತಾ?
ಇದೆಲ್ಲ Digital print, dry wash ಅಪ್ಪ, ಹ್ಯಾಂಡ್ ವಾಶ್ ಅಲ್ಲ.
ಹಾಂ ಹಾಂ
ಪ್ರತಿ ಸ್ಯಾರಿ ಕೂಡ ಡ್ರೈ ವಾಶು, ಯಾವುದು ಹ್ಯಾಂಡ್ ವಾಶ್ ಇಲ್ಲ ಸ್ನೇಹಿತರೆ. So as usual same blouse ಬರುತ್ತೆ ಕಾಂಟ್ರಾಸ್ಟ್ ಅಲ್ಲಿ.
ಕಲರ್ಸು ರಿಪೀಟೆಡ್ ಬಂದಿಲ್ಲ, ಎಲ್ಲ ಒಂದೊಂದೂ ಡಿಫ್ರೆಂಟಾಗಿ ಬಂದಿದೆ ಈ ಸಲ.
ಹೌದು ಹೌದು ಹೌದು. Next colour is beautiful pink colour. ಇದೊಂಥರ ಲೈಟ್ ಪಿಂಕ್ ಕಲರ್ ಬರುತ್ತೆ.
ಲೈಟ್ ಒಂದು ಮಿಕ್ಸಿಂಗು.
ಹೌದು ಹೌದು, ರುದ್ರಾಕ್ಷ ಹೂ ಇರುತ್ತಲ್ಲ, ಅದರಲ್ಲಿ ಫುಲ್ ಲೈಟ್ ಕಲರ್ ಆಯ್ತಾ, ಆ ರೀತಿ.
ಓಕೆ. ಹ್ಞೂ ಹ್ಞೂ
ಸೊ ಅಥವಾ ಪಿಂಕ್ ಕಲರ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಸ್ಯಾರಿನೂ ಅಷ್ಟೇ, ವೇರ್ ಮಾಡಿದ್ರು ಸಖತ್ತಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ Okay.
ನೆಕ್ಸ್ಟ್ ಕಲರ್ ನೋಡೋಣ.
Wow,
Last but not the least, ರಸ್ಪುರಿ ಮಾವಿನ ಹಣ್ಣಿನ ಕಲರ್.
ಮಾಮೂಲಿ ಹಣ್ಣು ಹೆಸರು ಹೇಳ್ಬಿಟ್ರು ಅನು ಮೇಡಮ್.
ಹೌದು. ಸೊ ಇದು ಬಂದು last colour. 1 2 3 4 5 6, up to 6 colours ನಾನು ತೋರಿಸಿದ್ದೀನಿ.
ಓಕೆ
ಬೇಗ ಬೇಗ ಬುಕ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. Price at 2450, free shipping ಇರುತ್ತೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. And opening to ending video compulsory ಆಗಿರುತ್ತೆ. ಇನ್ ಕೇಸ್ ಪೋಸ್ಟ್ ಮ್ಯಾನ್ ಏನಾದರೂ ತಂದಾಗ ಕವರ್ ಒಡೆದೋಗಿತ್ತು, ಕಿತ್ತೋಗಿತ್ತು ಅಂದ್ರೆ ದಯವಿಟ್ಟು ಅಕ್ಸೆಪ್ಟ್ ಮಾಡಬೇಡಿ.
ಓಕೆ.